ರಾಹು ಬರ್ತಾ ಇದೆ. ಮಿರಾಕಲ್ ಹೌಸ್ ಅಂತ ಕೆಲಸದಲ್ಲಿ ಧರ್ಮ ಇರ್ಲಿ, ನೀತಿ ಇರ್ಲಿ, ನಿಗೂಢವಾಗಿ ಸಸ್ಪೆನ್ಸ್ ಅನ್ನ ಕೊಡುವಂತದ್ದು. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ರಿಲ್ಯಾಕ್ಸ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನೋಡಿ, ರಾಹು ಕೇತುಗಳು ಚೇಂಜ್ ಆಗ್ತಾ ಇದೆ. ರಾಹು ಕೇತುಗಳು ಎಲ್ಲಾ ರಾಶಿಗಳ ಮೇಲೆ ತುಂಬಾ ಪರಿಣಾಮಗಳನ್ನು ಬೀರ್ತಾ ಹೋಗುತ್ತೆ. ಯಾಕೆಂದ್ರೆ ಎಲ್ಲಾ ರಾಶಿಗಳ ಒಂದು ಮೇಲೆ ಈ ಕೆಲವು ಗ್ರಹಗಳ ಒಂದು ಪ್ರಭಾವ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗ್ತಿದೀವಿ. ಅದೇ ರೀತಿ ಈ ರಾಹು ಕೇತುಗಳು ವೃಶ್ಚಿಕ ರಾಶಿಯ ಮೇಲೆ ಏನ್ ಮಾಡುತ್ತೆ ಅನ್ನೋದನ್ನ ನೋಡೋಣ. ನೋಡಿ, ಕಾಲ ಪುರುಷನ ಚಕ್ರದಲ್ಲಿ, ಅಂದ್ರೆ ನಾವೇನ್ ಬಚಕ್ರ ಅಂತ ಕರಿತೀವಲ್ಲ, ಆ ಕಾಲ ಪುರುಷನ ಚಕ್ರದಲ್ಲಿ ಈ ಒಂದು ವೃಶ್ಚಿಕ ರಾಶಿ 8ನೇ ಮನೆಯವನಾಗ್ತಾನೆ. ಅದೇ ರೀತಿ ಕುಂಭ ರಾಶಿನೂ ಕೂಡ 11ನೇ ಮನೆನಾಗ್ತಾನೆ. ನೋಡಿ, 12 ರಾಶಿಗಳಲ್ಲಿ 8ನೇ ಮನೆ ರಾಶಿ ಮತ್ತೆ 11ನೇ ಮನೆ ರಾಶಿಗಳು ಸಖತ್ತು ಸಸ್ಪೆನ್ಸ್ ಅಂತ ಹೇಳ್ಬೋದು. ಅಂದ್ರೆ ನಿಗೂಢವಾಗಿ ಸಸ್ಪೆನ್ಸ್ ಅನ್ನ ಕೊಡುವಂಥದ್ದು ಅಂತ ಏನಾರ ಹೇಳಿದ್ರೆ ಈ ಒಂದು ರಾಶಿ ವೃಶ್ಚಿಕ ರಾಶಿ ಕೂಡ. ಯಾಕಂದ್ರೆ 8ನೇ ಮನೆ ರಾಶಿ, ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಮಿರಾಕಲ್ ಹೌಸ್ ಅಂತ ಅಂತೀವಿ, ಎಲ್ಲೋ ಒಂದ್ ಕಡೆ ಮಿರಾಕಲ್ ಮಾಡುವಂತಹ ಒಂದು ಕ್ಯಾರೆಕ್ಟರ್ ರಾಶಿಗಳಿಗಿದೆ, ಅಥವಾ ಎಲ್ಲೋ ಒಂದ್ ಕಡೆ ಮಿರಾಕಲ್ ತೋರಿಸ್ತಾನೆ ಅನ್ನೋದಾದ್ರೆ ಇದು 8 ಮತ್ತೆ 11 is very very important ಅಂತ ಹೇಳ್ತೀವಿ. ಅದೇ ರೀತಿ ಕಾಲಪುರುಷನ ಅಂಗದಲ್ಲಿ 8ನೇ ಮನೆಗೆ ವೃಶ್ಚಿಕ ರಾಶಿ ಇರೋದ್ರಿಂದ ಈ ವೃಶ್ಚಿಕ ರಾಶಿಯ ವ್ಯಕ್ತಿಗಳು ಈ ವರ್ಷ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ವೀಕ್ಷಕರೇ. ಯಾಕೆ ಅಂತ ಅಂದ್ರೆ ಇಷ್ಟು ದಿವಸ ಇದ್ದಂತಹ ನಿಮಗೆ ಗ್ರಹಗತಿಗಳಿರ್ಬೋದು, ಗುರುಬಲ ಇತ್ತು, ಸಪ್ತಮದಲ್ಲಿ ಗುರು ನೋಡ್ತಾ ಇದ್ದ, ಎಲ್ಲೋ ಒಂದ್ ಕಡೆ ಸ್ವಲ್ಪ ನಿಮಗೆ ಎಲ್ಲ ಪಾಸಿಟಿವಿಟಿ ರಿಸಲ್ಟ್ ಕೊಡ್ತಾ ಇತ್ತು. ಇನ್ನೇನು ಗುರು ಅಷ್ಟಮಕ್ಕೆ ಬದಲಾವಣೆ ಆಗ್ತಾ ಇದ್ದಾನೆ, ಚತುರ್ಥಕ್ಕೆ ರಾಹು ಬರ್ತಾ ಇದ್ದಾನೆ, ಪಂಚಮಕ್ಕೆ ಆಲ್ರೆಡಿ ಶನಿ ಹೋಗಾಯ್ತು. ನಾನು ನಿಮ್ಗೆ ಆಗ್ಲಿಂದ ಹೇಳ್ತಾ ಇದೀನಿ, ಯಾವುದೇ ಒಂದು ಶನಿ ದೋಷ ಇದೆಯಲ್ಲ, ಲಗ್ನ ಶನಿ, ಜನ್ಮ ಶನಿ, ಅಷ್ಟಮ ಶನಿ, ಪಂಚಮ ಶನಿ, ಇವೆಲ್ಲ ನಮಗೆ ತುಂಬಾ ಕಾಡಿಸುತ್ತೆ ಅಂತ ಹೇಳಿ. ಯಾಕೆಂದ್ರೆ ತುಂಬಾ ದೋಷಗಳನ್ನ ಉಂಟು ಮಾಡುವಂಥದ್ದು ಅಂತಂತ ಮನೆಗಳಲ್ಲಿ ಕುಳಿತಾಗ. ಯಾಕೆಂದ್ರೆ ಶನಿ ಕಾರಕ ಅನ್ನೋ ತತ್ವಗಳೇ ಹಂಗೆ. ಯಾಕೆಂದ್ರೆ ಅವ್ನು ಕೊಡುವಂತಹ ಒಂದು ರಿಸಲ್ಟ್ ಅನ್ನ ದೇವಾನ ದೇವತೆಗಳೇ ತಡ್ಕೊಳಕ್ಕಾಗಲ್ಲ, ನಾವೆಲ್ಲ ಜನಸಾಮಾನ್ಯರು ಇನ್ ಯಾವ ರೀತಿ ತಡ್ಕೊಳಕ್ ಸಾಧ್ಯ ಆಗತ್ತೆ ವೀಕ್ಷಕರೇ. ಇದೊಂದೇ ಒಂದು ಪರಿಣಾಮದಿಂದ ನಾವು ಶನಿಯ ತತ್ವಗಳನ್ನ ಪಾಲನೆ ಮಾಡಕ್ಕಾಗಲ್ಲ. ಜೊತೆಗೆ ಶನಿಯ ಕೊಡುವಂತಹ ಒಂದು ರಿಸಲ್ಟ್ ಇದೆಯಲ್ಲ, ಅದು ನಮ್ಗೆ ವೈಬ್ರೇಷನ್, ಅದು ತುಂಬಾ ಮೋಸ್ಟ್ ಅದೇ ತುಂಬಾ ಕಷ್ಟಕರವಾದ ಸ್ಥಿತಿಲಿ ನಾವು ಅದನ್ನ ಅನುಭವಿಸ್ಬೇಕಾಗತ್ತೆ. ಆದ್ರೆ ಒಂದು ವೃಶ್ಚಿಕ ರಾಶಿಯವರಿಗೆ ಏನಾಗ್ತಿದೆ ಅಂತಂದ್ರೆ ಗುರುಬಲನೂ ಇಲ್ಲ ಹೋಗ್ಲಿ, ಗುರುಬಲ ಇದೆ ಅನ್ನೋಕೆ ಇನ್ನೊಂದು ವರ್ಷ ಅವರು ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತೆ. ಯಾಕೋ ಇರೋ ಬರೋ ಎಲ್ಲಾ ಕೆಲಸ ಕಾರ್ಯಗಳು ಸ್ಟಕ್ ಆಗೋಯ್ತಪ್ಪ, ಅಲ್ಲೇ ಒಂದ್ ಕಡೆ ನಿಂತ್ಕೊಂಡ್ಬಿಟ್ಟಿದೆ, ನನಗೇನು ಮುಂದೋಗಕ್ಕಾಗ್ತಿಲ್ಲ, ಯಾವ ಕೆಲ್ಸನೂ ಮಾಡಕ್ಕಾಗ್ತಾ ಇಲ್ಲ ಅನ್ನೋದನ್ನ ಪರಿಣಾಮವನ್ನ ನೀವು ನೋಡ್ತಾ ಹೋಗ್ತೀರಿ. ಯಾಕೆಂದ್ರೆ ಚತುರ್ಥ ಗುರು ಸುಖಸ್ಥಾನಕ್ಕೆ ರಾಹು ಬರ್ತಾ ಇದ್ದಾನೆ, ಎಲ್ಲೋ ಒಂದ್ ಕಡೆ ಕುಟುಂಬದ ನೆಮ್ಮದಿನ ಹಾಳು ಮಾಡ್ತಾನೆ. ನಾಲ್ಕನೇ ಮನೆ ಅಂದ್ರೆ ಸುಖಸ್ಥಾನ, ಅಲ್ಲೊಂದು ಸುಖವನ್ನ ಕೊಡುವಂತನೋ ಆ ಸುಖಸ್ಥಾನಕ್ಕೆ ರಾಹು ಭಂಗವನ್ನ ತರ್ತಾ ಇದ್ದಾನೆ. ಜೊತೆಗೆ ಪಂಚಮ ಶನಿ, ಮಕ್ಕಳಲ್ಲಿ ಸ್ವಲ್ಪ ಯಾಕೋ ನಿಧಾನ ಪ್ರಗತಿ, ನಿಧಾನ ಒಂದು ಇಷ್ಟು ದಿನ ಅಗಣಿತವಾಗಿದ್ದಂತಹ ಒಂದು ಪರೀಕ್ಷೆಗಳು ಗಣಿತವಾಗುವಂಥದ್ದು, ಈ ತರದೆಲ್ಲ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ನಮಗೆ ಗುರು ಕೂಡ ಅಷ್ಟಮಕ್ಕೆ ಬರ್ತಾರೆ. ಎಲ್ಲೋ ಒಂದ್ ಕಡೆ ಆರೋಗ್ಯದ ವಿಚಾರದಲ್ಲಿ ಈಗಾಗಲೇ ಸ್ಟಮಕ್ಕಿಗೆ ಸಂಬಂಧಪಟ್ಟಂತೆ, ಲಿವರ್ಗೆ ಸಂಬಂಧಪಟ್ಟಂತೆ, ಕಿಡ್ನಿಗೆ ಸಂಬಂಧಪಟ್ಟಂತೆ, ಎಲ್ಲ ರೀತಿ ಹೊಟ್ಟೆ ನೋವಿಗೆ ಸಂಬಂಧಪಟ್ಟಂತೆ, ಏನಾದ್ರು ಒಂದು ಉದರಕ್ಕೆ ಸಂಬಂಧಪಟ್ಟಂತೆ ವೇದನೆಗಳನ್ನು ನೋಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನೋವುಗಳನ್ನು ನೋಡುವಂಥದ್ದು ಆಗ್ತಾ ಹೋಗುತ್ತೆ. ಅದಕ್ಕಾಗಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ, ವೃಶ್ಚಿಕ ರಾಶಿಯವರು. ಯಾಕೆಂದ್ರೆ ಇಂತಹ ಒಂದು ಟೈಮ್ಗಳಲ್ಲಿ ನಿಮಗೆ ಆಗದೆ ಇರೋರು ಏನಾದ್ರು ಒಂದು, ಯಾಕೆ ನಮ್ ಟೈಮ್ ಕೆಟ್ಟಾಗ್ಲೇ ಕೂಡ ನಮಗೆ ಕೆಟ್ಟ ಪರಿಸ್ಥಿತಿ ಬರೋದು. ಇಂತಹ ಟೈಮಲ್ಲಿ ನಿಮ್ಗೆ ಆಗದೆ ಇರೋರು ಏನಾದ್ರು ಕೆಟ್ಟ ಕೆಲಸ ಕಾರ್ಯಗಳಲ್ಲಿ ನಿರತರಾಗೋದು, ಅಥವಾ ನಿಮ್ಮ ಮೇಲೆ ಯಾವ್ದಾರ ಪಿತೂರಿಗಳನ್ನ ಮಾಡುವಂತ ಸಾಧನೆಗಳನ್ನ ಇಂಥ ಟೈಮಲ್ಲಿ ಮಾಡ್ತಾ ಹೋಗ್ತಾರೆ. ಯಾಕೆಂದ್ರೆ ಯಾವ ಗ್ರಹಗಳ ಬಲ ಇಲ್ಲದೆ ಇದ್ದಾಗ ನಾವು ಮಾಡಿರುವಂತ ಕೆಲವು ಪುಣ್ಯಗಳು ಈ ಟೈಮಲ್ಲಿ ಬರುತ್ತೆ ಅನ್ನೋ ಕಾರಣಕ್ಕೇನೆ ನಾವು ಸ್ವಲ್ಪ ಪುಣ್ಯಗಳನ್ನ ಶೇಖರಣೆ ಮಾಡ್ಕೋಬೇಕು ಅಂತ ಹೇಳ್ತೀವಿ ವೀಕ್ಷಕರೇ. ಯಾಕೆಂತ ಅಂದ್ರೆ ನಮ್ಮ ಜೀವನದಲ್ಲಿ ನಾವ್ ಏನಾದ್ರು ಈಗ ನಮ್ ಜೀವನ ಕ್ರೆಡಿಟೆಡ್ ಇರುತ್ತೆ ಅಂತ ಹೇಳ್ತೀವಲ್ಲ, ಆ ಕ್ರೆಡಿಟೆಡ್ ಪೋರ್ಷನ್ಸ್ ನಾವ್ ಇಟ್ಕೊಂಡಿರ್ಬೇಕು. ಇಲ್ಲಿ ಏನ್ ಡೆಬಿಟ್ ಏನ್ ಕ್ರೆಡಿಟ್ ಅನ್ನೋ ತೋರ್ಸೋದೇನೆ ನಾವು ಮಾಡುವಂತ ಕರ್ಮ ಫಲಗಳು. ಹಾಗಾಗಿ ನಾವೆಲ್ಲೋ ಒಂದ್ ಕಡೆ ಒಂದಷ್ಟು ಪುಣ್ಯ ಕಾರ್ಯಗಳನ್ನ ಮಾಡಿದ್ರೆ, ನಾವೊಂದಷ್ಟು ಎಲ್ಲೋ ಒಂದ್ ಬಡವರಿಗೆ ಸಹಾಯ ಸಹಕಾರಗಳನ್ನ ಮಾಡಿದ್ರೆ ಇಂಥ ಟೈಮಲ್ಲಿ ವೃಶ್ಚಿಕ ರಾಶಿಯವರಿಗೆ ಉಪಯೋಗಕ್ಕೆ ಬರುತ್ತೆ. ಯಾಕೆಂದ್ರೆ ನಮ್ಗೆ ಎಷ್ಟೇ ಗ್ರಹಗತಿಗಳು ಕೆಟ್ಟಿದ್ರೂ ಕೂಡ ನಾವು ಮಾಡುವಂತ ಕೆಲಸ ಕಾರ್ಯಗಳು ದಾನ ಧರ್ಮದಲ್ಲಿ ಇದ್ರೆ, ನಾವು ಮಾಡಿದಂತ ಕೆಲವು ಪುಣ್ಯಗಳು ನಮ್ಮ ಕ್ರೆಡಿಟ್ ಅಲ್ಲಿ ಇದ್ರೆ ಈಗ ಅದನ್ನ ನೀವು ಕ್ರೆಡಿಟ್ ಕಾರ್ಡ್ ತರ ಯೂಸ್ ಮಾಡ್ತಾ ಬರ್ಬೋದು ಅಲ್ವಾ. ಅದಕ್ಕೆ ಹೇಳೋದು ಪ್ರತಿಯೊಬ್ಬ ಮನುಷ್ಯನು ಕೂಡ ವೀಕ್ಷಕರೇ, ಏನಾರು ಮಾಡ್ಲಿ, ಅವ್ನ್ ಮಾಡುವಂತ ಕೆಲಸದಲ್ಲಿ ಧರ್ಮ ಇರ್ಲಿ, ನೀತಿ ಇರ್ಲಿ. ಯಾಕೆಂದ್ರೆ ನೀತಿ ಇಲ್ಲದೆ ನಾವು ಮಾಡುವಂತ ಯಾವ ಕೆಲಸವೂ ಕೂಡ ಧರ್ಮ ಆಗಲ್ಲ, ಅದು ಅಧರ್ಮವಾಗತ್ತೆ. ಹಾಗಾಗಿ ನಾವು ಏನೇ ಮಾಡಿದ್ರು ಕೂಡ ನಾವು ಮಾಡಿದಂತಹ ಪುಣ್ಯ ಕೆಲಸ ಕಾರ್ಯಗಳು ಇಂಥ ಟೈಮಲ್ಲಿ ಉಪಯೋಗ ಬರುತ್ತೆ ಅಂತಾನೆ ಹಿರಿಯರು ನಮ್ಗೆ ಹೇಳೋದು, ದೊಡ್ಡವರು ನಮ್ಗೆ ಹೇಳ್ಕೊಟ್ಟಿರೋದು. ಏನಾದ್ರು ಮಾಡಪ್ಪ, ಒಂದಿಷ್ಟು ಪುಣ್ಯ ಕಾರ್ಯಗಳನ್ನ ಮಾಡ್ತಾ ಇರೋ, ಅವಾಗವಾಗ ಏನೋ ಒಂದ್ ಕೆಲಸ ಮಾಡ್ತೀವಿ. ಒಬ್ಬ ಕಳ್ಳ ಕತ್ಕೊಂಡು ಹೋದ್ರು ಕೂಡ ಅವ್ನ್ ಕದ್ದಿದಂತ ದುಡ್ಡಲ್ಲಿ ಕೂಡ ಅವ್ನ್ ಯಾರಿಗಾರ ಒಂದ್ 10 ಜನಕ್ಕೆ ಏನು ಹೊಟ್ಟೆಗಿಲ್ದೇ ಇರೋರ್ಗೆ ಸಹಾಯ ಮಾಡಿದ್ರೆ ಅವನ ಕಳ್ಳತನ ಅಲ್ಲಿಗೆ ಬ್ಯಾಲೆನ್ಸಿಗೆ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಕಳ್ತನ ಮಾಡೋದು ತಪ್ಪು ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ದುಡಿಮೆ ಮಾಡಿ ದುಡ್ಡನ್ನ ದುಡಿಮೆ, ಯಾಕಂದ್ರೆ ಕರ್ಮ ಅದು ಕಳ್ತನ ಮಾಡೋದು. ಅದೇ ಎಲ್ಲೋ ಒಬ್ಬ ಅವ್ನ ಕರ್ಮವನ್ನ ಅವನು ಬ್ಯಾಲೆನ್ಸಿಂಗ್ ಮಾಡೋಕ್ಕೋಸ್ಕರ ಅವ್ನು ಇನ್ನೊಂದ್ ಯಾರಿಗಾರ ಒಂದ್ 5-6 ಜನಕ್ಕೆ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ತಾನೆ. ಯಾಕಂದ್ರೆ ಅವ್ನು ಬ್ಯಾಲೆನ್ಸಿಂಗ್ ಮಾಡ್ಬೇಕಲ್ಲ, ಅವನು ಎಷ್ಟು ತನ್ನ ಹೊಟ್ಟೆ ಹಸ್ತಿತ್ತು ಅಂತ ಹೇಳಿ ಕಳ್ತನ ಮಾಡಿದೆ, ಇನ್ನೊಂದಷ್ಟು ಜನ ಹೊಟ್ಟೆ ಹಸ್ತಿಲ್ದೇ ಇರೋ ಹಸ್ತಿರೋರ್ಗೆ ನಾನು ದಾನವನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ಅವನದನ್ನ ಬ್ಯಾಲೆನ್ಸಿಂಗ್ ಮಾಡ್ಕೊಬಿಡ್ತಾನೆ. ಹಾಗಾಗಿ ನಾವ್ ಏನ್ ಕ್ರೆಡಿಟೆಡ್ ಮಾಡಿದೀವೋ ಆ ಕ್ರೆಡಿಟೆಡ್ ಗಳನ್ನ ಬ್ಯಾಲೆನ್ಸ್ ರೀತಿಯಲ್ಲಿ ಇವಾಗ ನಾವು ATM card ತರ ಯೂಸ್ ಮಾಡ್ಕೋಬೇಕು ಅಂತಂದ್ರೆ ನಾವು ಮಾಡುವಂತಹ ಪುಣ್ಯ ಕಾರ್ಯಗಳು ನಮಗೆ ಈ ಒಂದು ಟೈಮಲ್ಲಿ ಬರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಏನಾದ್ರು ಪುಣ್ಯ ಕೆಲಸ ಕಾರ್ಯಗಳನ್ನ ಏನಾರ ಮಾಡಿದ್ರೆ ಇಂಥ ಟೈಮಲ್ಲಿ ಕ್ರೆಡಿಟ್ ಆಗಿ ಯೂಸ್ ಆಗುತ್ತೆ. ಯಾಕೆಂದ್ರೆ ಯಾವ ಒಂದು ಗ್ರಹಗಳ ನಿಮ್ಮ ಒಂದು ಬಲಾನುಬಲ ಇಲ್ಲದೆ ಇರೋದ್ರಿಂದ. ಆದ್ರೆ ನಿಮ್ಮ ಜನ್ಮ ಜಾತಕದ ರಾಶಿಯಲ್ಲಿ ಹೆದರಿಕೆ ಪಡುವಂತ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಯಾಕೆಂದ್ರೆ ನಿಮ್ಮ ಜನ್ಮ ಜಾತಕದ ಪ್ರಕಾರ ಶುಭ ಫಲಗಳೇನಾರ ನಡೀತಾ ಇದ್ರೆ ಈ ಗೋಚಾರದ ಫಲಗಳು ನಿಮ್ಗೊಂದು 30-30% ರಿಸಲ್ಟ್ ನ ಕೊಡ್ತಾ ಹೋಗ್ಬೋದು.
ಹಾಗಂತ ಬಹಳ ಕೇರ್ಫುಲ್ ಆಗಿದೆ. ಆಗಾಗ ಆಗುವಂತಹ ಕೆಲವು ಅವಘಡಗಳಿಗೆ ಸ್ವಲ್ಪ ಎಚ್ಚರಿಕೆಯಾಗಿದೆ. ನಾನು ಯಾವಾಗ್ಲೂ ನಿಮ್ಗೆ ಹೇಳ್ತಾ ಇರ್ತೀನಿ, ಪ್ರಕೃತಿ ಸಾಧಾರಣವಾಗಿ ನಮ್ಗೆ ಏಕ್ದಮ್ಮು ಅಪಘಾತಗಳನ್ನ ತಂದ್ಕೊಡಲ್ಲ ಅಥವಾ ಅವಘಡನ ತಂದ್ಕೊಡಲ್ಲ. ಅದು ಏನೇ ಮಾಡ್ಬೇಕು ಅಂತ ಅಂದ್ರೂ ಸೂಕ್ಷ್ಮವಾಗಿ ನಿಮಗೆ ರಿಸಲ್ಟ್ ಕೊಟ್ಟೋಗುತ್ತೆ. ಪ್ರಕೃತಿ ನಿಮಗೆ ಸೂಚನೆ ಕೊಡುತ್ತೆ, ಹಿಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳಿ. ಆಗ ಎಚ್ಚೆತ್ಕೊಳ್ಳಿ. ಹೆಚ್ಚು ಹೆಚ್ಚು ಹನುಮಾನ್ ಚಾಲಿಸಿನ ಪ್ರಾರ್ಥನೆ ಮಾಡ್ತಾ ಬನ್ನಿ ವೃಶ್ಚಿಕ ರಾಶಿಯವರು. ಯಾಕೆ ಅಂತಂದ್ರೆ ಪಂಚಮದಲ್ಲಿ ಶನಿ ಕುಳಿತಿದ್ದಾನೆ, ಚತುರ್ಥದಲ್ಲಿ ರಾಹು ಇದ್ದಾನೆ ಸುಖಸ್ಥಾನದಲ್ಲಿ. ಜೊತೆಗೆ ಇನ್ನೊಂದೇನು ಅಂತ ಅಂದ್ರೆ ಗುರು ಕೂಡ ನಿಮ್ಗೆ ಸಪ್ತಮಾಧಿಪತಿ ಆದವನು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ. ಇವೆಲ್ಲ ಕೆಲಸ ಕಾರ್ಯಗಳು ನಿಮ್ಗೆ ಏನಾಗತ್ತೆ, ತುಂಬಾ ಕಷ್ಟಗಳನ್ನ ಕೊಡ್ತಾ ಹೋಗುತ್ತೆ. ಯಾಕೆಂದ್ರೆ ಕೇತು ಕೂಡ ನಿಮಗೆ ಕೈಯಲ್ಲಿ ಬಂದಿದ್ದ ದುಡ್ಡೆಲ್ಲ ಖರ್ಚು ಹೋಗೋದ್ರಿಂದ ಈ ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಡೆತಡೆಗಳಾಗ್ತಿರ್ಬೇಕಾದ್ರೆ ನಿಮ್ಮ ಮನಸ್ಸು ಕೂಡ ಸ್ವಲ್ಪ ಎಲ್ಲೋ ವಿಚಲಿತವಾಗ್ಬೋದು. ಈಗ ಆಲ್ರೆಡಿ ಅದ್ರ ಪ್ರಭಾವ ಶುರು ಆಗಿರ್ಬೇಕು. ನಿಮ್ಮ ಮನಸ್ಸುಗಳು ಕಸಿವಿಸಿಗಳಾಗ್ತಾ ಇರೋ ಕಾರಣದಿಂದ ಅದ್ರ ಪ್ರಭಾವ ಅನ್ಕೊಳ್ಳಿ. ದಯವಿಟ್ಟು ಒಂದು ದುರ್ಗಾ ಹೋಮನ ಮಾಡಿಸ್ಕೊಳ್ಳಿ. ಕಟೀಲು ದುರ್ಗಾ ಪರಮೇಶ್ವರದಲ್ಲಿ ಆಗಿರ್ಬೋದು ಅಥವಾ ಕೊಲ್ಲೂರು ಮೂಕಾಂಬಿಕೆಯಲ್ಲಿ ಆಗಿರ್ಬೋದು, ಒಂದು ಚಂಡಿಕಾ ಹೋಮನ ಒಂದು ದುರ್ಗಾ ಹೋಮನ ಮಾಡಿಸ್ತಾ ಬನ್ನಿ, ಖಂಡಿತ ಒಳ್ಳೇದಾಗ ವೀಕ್ಷಕರೇ.